ಫ್ರೆಂಡ್ಸ್, ಸಾಮಾನ್ಯವಾಗಿ ಬೈಕ್ಗಳು ಟೂ ವೀಲರ್ಸ್ಗಳಾಗಿರ್ತವೆ, ಅಂದ್ರೆ ಎರಡು ಚಕ್ರಗಳನ್ನು ಹೊಂದಿರ್ತವೆ. ಆದ್ರೆ ನೀವು ಯಾವತ್ತಾದರೂ ತ್ರೀ ವೀಲರ್ ಬೈಕ್ ಬಗ್ಗೆ ಕೇಳಿದ್ದೀರಾ? ಮತ್ತು ಬಿಲ್ಡಿಂಗ್ಸ್ ಗಳನ್ನ ಇಟ್ಟಿಗೆ, ಮರಳು ಮತ್ತು ಸಿಮೆಂಟ್ ನಿಂದ ತಯಾರಿಸಲಾಗುತ್ತೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತೇ ಇದೆ. ಆದ್ರೆ ನೀವು ಯಾವತ್ತಾದರೂ 24 ಕ್ಯಾರೆಟ್ ಗೋಲ್ಡ್ ನಿಂದ ತಯಾರಿಸಿದ ಬಿಲ್ಡಿಂಗ್ ಬಗ್ಗೆ ಕೇಳಿದ್ದೀರಾ? ಹಾಗೂ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ವಿಡಿಯೋ ಕ್ಲಿಪ್ ಗಮನಿಸಿದ್ರೆ ಈ ಲೈಟ್ಸ್ ಗಳಿಂದ ಈ ರೀತಿ ಶೇಪ್ ಕ್ರಿಯೇಟ್ ಮಾಡಿದ್ದಾರೆ ಅಂತ ಅನಿಸ್ತಿದೆ. ಆದ್ರೆ ಅಸಲು ಈ ಲೈಟ್ಸ್ ಏನು ಅಂತ ನಿಮಗೆ ಗೊತ್ತಾದ್ರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಮತ್ತು ಮಾರ್ಕೆಟ್ ಅಲ್ಲಿ ಮೀನು ಮಾರ್ತಿದ್ದ Samsung company nowadays world popular ಕಂಪನಿಯಾಗಿ ಬೆಳೆದಿದ್ದು ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಯೋಣ. ಅಷ್ಟೇ ಅಲ್ಲದೆ ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ಏನು ಅಂತ ನಾವು ನಿಮ್ಮನ್ನ ಕೇಳಿದ್ರೆ ನಿಮ್ಮಲ್ಲಿ 90% ಜನರು ಇದೊಂದು ಕುದುರೆ ಅಂತಾನೆ ಹೇಳ್ತೀರಾ. ಆದ್ರೆ ಅಸಲು ಅದು ಕುದುರೆ ಅಲ್ಲ ಅಂದ್ರೆ ನೀವು ನಂಬಲೇಬೇಕು. ಮತ್ತು ಯಾಕೆ ಅಂತ ತಿಳಿಯಲು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಮತ್ತು ಈ ರೀತಿ ಹಲವು ರೇರ್ ಹಾಗೂ ರ್ಯಾಂಡಮ್ ಫ್ಯಾಕ್ಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ ಮೇಲೆ ಹಿಟ್ ಮಾಡುವ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. Success story of Samsung company. Samsung company ಬಗ್ಗೆ ಯಾರಿಗೆ ಗೊತ್ತಿಲ್ಲ ಹೇಳಿ? ವಿಶ್ವದ ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಈ ಕಂಪನಿ ಬಗ್ಗೆ ಗೊತ್ತೇ ಇರುತ್ತೆ. ಪ್ರಸ್ತುತ ದಿನಗಳಲ್ಲಿ ಸ್ಯಾಮ್ಸಂಗ್ ಅಂದರೆ ಸಾಕು, ತಟ್ಟನೆ ಆ ಕಂಪನಿಗೆ ಸೇರಿದ ಮೊಬೈಲ್ ಫೋನ್ಸ್ಗಳು ನೆನಪಿಗೆ ಬರ್ತವೆ. ಅದು ನಿಮಗೆ ಗೊತ್ತಾ friends, nowadays mobile phones manufacturing ಮಾಡ್ತಾ ಇರೋ ಸ್ಯಾಮ್ಸಂಗ್ ಕಂಪನಿ ಶುರುವಾದಾಗ ಮೊಬೈಲ್ ಫೋನ್ಸ್ ಅಲ್ಲ, ಬದಲಿಗೆ ಮೀನುಗಳನ್ನು ಮಾರ್ತಾ ಇತ್ತು. ಹೌದು ಫ್ರೆಂಡ್ಸ್, ಅಸಲು 1938ರಲ್ಲಿ ಲೀ ಬಿಂಗ್ ಚೋಲ್ ಅನ್ನೋ ಸೌತ್ ಕೊರಿಯಾ ದೇಶಕ್ಕೆ ಸೇರಿದ ಈ ವ್ಯಕ್ತಿ ಸ್ಯಾಮ್ಸಂಗ್ ಅನ್ನೋ ಕಮೋಡಿಟಿ ಎಕ್ಸ್ಚೇಂಜ್ ಶಾಪ್ ಅನ್ನ ಬಿಲ್ಡ್ ಮಾಡಿ ಫಿಶ್ ಮತ್ತು ವೆಜಿಟೇಬಲ್ಸ್ ಅನ್ನ ಸೇಲ್ ಮಾಡ್ತಾ ಇರ್ತಾರೆ. ಇದರಲ್ಲಿ ಸಾಕಷ್ಟು ದುಡ್ಡು ಮಾಡಿದ ಲೀ ಬುಷ್ ಎಲೆಕ್ಟ್ರಾನಿಕ್ ಫೀಲ್ಡ್ಗೂ ಇಳಿದು 1945ರ ಮಧ್ಯಕಾಲದಲ್ಲಿ ಎಲೆಕ್ಟ್ರಾನಿಕ್ ಟಿವಿಯನ್ನು ಇಂಟ್ರೊಡ್ಯೂಸ್ ಮಾಡ್ತಾರೆ. ಕೇವಲ ಈ ಒಂದೇ ಸೆಗ್ಮೆಂಟಿಂದ ಸ್ಯಾಮ್ಸಂಗ್ ನಿಧಾನವಾಗಿ ಅಂದಿನಿಂದ ಇಂದಿನವರೆಗೂ ಸಹ ತನ್ನ ಆಧಿಪತ್ಯವನ್ನು ಸ್ಥಾಪಿಸ್ತಾನೆ ಬರ್ತಾ ಇದೆ. Introducing three wheel bikes. Friends, high speed ಮತ್ತು ಸೂಪರ್ ಬೈಕ್ಗಳ ರೈಡ್ ಮಾಡುವಾಗ ಕ್ರಾಸ್ ರೋಡ್ಗಳಲ್ಲಿ ಹ್ಯಾಂಡಲನ್ನು ಮ್ಯಾನೇಜ್ ಮಾಡೋದು ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಕೂಡ ಜೀವಕ್ಕೆ ತೊಂದರೆ ಆಗೋದಂತೂ ಖಂಡಿತ. ಸೊ ಅದಕ್ಕಾಗಿ ಸಮಸ್ಯೆಯನ್ನು ಹೋಗಲಾಡಿಸೋದಕ್ಕಾಗಿ ಕೊಂಬಾಟ ಕಂಪನಿ ಈ ರೀತಿ ಫ್ರಂಟಲ್ಲಿ ಎರಡು ವೀಲ್ಗಳಿರೋ ಬೈಕನ್ನು ಇಂಟ್ರೊಡ್ಯೂಸ್ ಮಾಡಿದೆ. ಈ ಬೈಕ್ನ ಅನುಕೂಲತೆ ಏನಂದರೆ, ಈ ಬೈಕನ್ನು ಎಷ್ಟೇ ಸ್ಪೀಡಾಗಿ ಚಲಾಯಿಸಿದರೂ ಕೂಡ ಇದು ಮಾತ್ರ ತನ್ನ ಬ್ಯಾಲೆನ್ಸನ್ನು ಕಳೆದುಕೊಳ್ಳೋದಿಲ್ಲ. Drone event art. Friends, ಈ ವಿಡಿಯೋ ಕ್ಲಿಪ್ಪನ್ನು ನೋಡ್ತಿದ್ರೆ ಇದೊಂದು ಎಡಿಟಿಂಗ್ ವಿಡಿಯೋ ಕ್ಲಿಪ್ ಅಂತ ಅನಿಸುತ್ತೆ. ಆದರೆ ಅಸಲು ಇದೊಂದು ಜಪಾನ್ ದೇಶದಲ್ಲಿ ನಡೆದ ಡ್ರೋನ್ ಇವೆಂಟ್. ಸುಮಾರು 5,000ಕ್ಕಿಂತ ಹೆಚ್ಚಿನ ಡ್ರೋನ್ಗಳ ಸಹಾಯದಿಂದ ಈ ರೀತಿ ವಿವಿಧ ಆರ್ಟ್ಗಳನ್ನು ಕ್ರಿಯೇಟ್ ಮಾಡಿದ್ದಾರೆ. ನಿಜಕ್ಕೂ ಅಮೇಜಿಂಗ್ ಆಗಿದೆ ಅಲ್ವಾ? AI robotic horse. Friends, ಈ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋದು AI robotic horse. ಇದು ಇಡೀ ವಿಶ್ವದಲ್ಲೇ ಮೊಟ್ಟ ಮೊದಲ ಬಾರಿಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂದ ತಯಾರಿಸಿದ ರೊಬೋಟಿಕ್ ಹಾರ್ಸ್. ಈ ಹಾರ್ಸ್ನ ಮುಂದೆ ನಾವು ಯಾವ ರೀತಿ ಭಾವನೆಗಳನ್ನು ವ್ಯಕ್ತಪಡಿಸ್ತೇವೋ ಸೇಮ್ ಅದೇ ರೀತಿ ಪುನಃ ಅದು ನಮಗೆ ಈ ರೀತಿ ಎಕ್ಸ್ಪ್ರೆಷನ್ ಅನ್ನು ತೋರಿಸುತ್ತೆ. ಅಷ್ಟೇ ಅಲ್ಲದೆ ನಾವು ಈ ಹಾರ್ಸ್ಗೆ ಈ ರೀತಿ ಮುದ್ದು ಮಾಡಿದ್ರೆ ಖುಷಿ ಪಡುತ್ತೆ, ಬೈದ್ರೆ ಸಿಟ್ಟಾಗುತ್ತೆ. Golden hotels in the world. Friends, ನಾವೆಲ್ಲ ಇದುವರೆಗೂ ದುಬೈಯಲ್ಲಿರೋ ಗೋಲ್ಡ್ ಪ್ಲೇಟೆಡ್ 5 ಸ್ಟಾರ್ ಹೋಟೆಲ್ಗಳ ಬಗ್ಗೆ ಕೇಳಿದ್ದೇವೆ. ಆದರೆ ಈ ಹೋಟೆಲ್ಸ್ಗಳೆಲ್ಲ ಈಗೀಗ ಬಿಲ್ಡ್ ಆಗಿರುವಂಥವು. ಆದರೆ ಇಡೀ ವಿಶ್ವದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಟ್ಟಿದ ಗೋಲ್ಡನ್ ಹೋಟೆಲ್ ಬಗ್ಗೆ ನೀವು ಕೇಳಿದ್ದೀರಾ? ಹೌದು ಫ್ರೆಂಡ್ಸ್, ಡ್ಯಾಲ್ಸಿ ಹೋಟೆಲ್ ಅನ್ನು ಈ ಹೋಟೆಲನ್ನು ವಿಶ್ವದ ಮೊಟ್ಟ ಮೊದಲ ಗೋಲ್ಡನ್ ಹೋಟೆಲ್ ಎಂದು ಕರೆಯಲಾಗುತ್ತೆ. ಈ ಹೋಟೆಲ್ನ ಎಲ್ಲ ಕೋಣೆಗಳಿಂದ ಹಿಡಿದು ಅಲ್ಲಿ ಕುಳಿತುಕೊಳ್ಳುವ ಕುರ್ಚಿ, ಅಲ್ಲಿನ ಬಾಗಿಲು, ಕಿಟಕಿ ಮತ್ತು ಕೊನೆಗೆ ತಿನ್ನುವ ಪ್ಲೇಟ್ ಹಾಗೂ ಸ್ಪೂನ್ ಕೂಡ ಚಿನ್ನದಿಂದನೇ ತಯಾರಿಸಿದ್ದೇ ಆಗಿರುತ್ತೆ. ಫ್ರೆಂಡ್ಸ್, ನೀವು ಇನ್ನೂ ಸಹ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೀವು ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಈಗಲಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಮ್ಮ ಚಾನಲ್ ಒಂದು ಹೊಸ ಚಾನಲ್ ಆಗಿರೋದ್ರಿಂದ ನಿಮ್ಮ ಸಪೋರ್ಟಿನ ನಾವು ಗ್ರೋ ಆಗೋದಕ್ಕೆ ಸಾಧ್ಯ. Without barking dog friends, ಎಂಥ ಸೈಲೆಂಟ್ ಆಗಿ ಸಮಾಧಾನವಾಗಿರೋ ನಾಯಿ ಆದರೂ ಕೂಡ ತನ್ನ ರಕ್ಷಣೆಗಾಗಿ ಕಚ್ಚದಿದ್ರೂ ಕೂಡ ಬೊಗಳೆ ಬೊಗಳುತ್ತೆ. ಆದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಾಯಿ ಮಾತ್ರ ಹುಟ್ಟಿನಿಂದ ಸಾಯುವವರೆಗೂ ಕಚ್ಚೋದು ಬಿಡಿ, ಕೇವಲ ಒಂದು ಸಾರಿಯೂ ಸಹ ಬೊಗಳೆ ಇಲ್ವಂತೆ. ಅಷ್ಟೇ ಅಲ್ಲದೆ ಇಡೀ ವಿಶ್ವದಲ್ಲೇ ಬೊಗಳದ ಏಕೈಕ ನಾಯಿ ಅಂತ ಇದಕ್ಕೆ Guinness Book of World Record ಕೂಡ ಸಿಕ್ಕಿದೆ. ಇದಿಷ್ಟು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching friends, have a nice day. ಮತ್ತು ನಿಮಗೇನಾದರೂ ಪ್ರಶ್ನೆಗಳಿದ್ದರೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾವು 100% ನಿಮಗೆ ರಿಪ್ಲೈ ಕೊಡ್ತೇವೆ.